ಬರೋಬ್ಬರಿ ಮುನ್ನೂರು ವರ್ಷದ ನಂತರ ಒಂದೇ ಬಾರಿ ಸೃಷ್ಟಿಯಾಗುತ್ತಿರ್ತಕ್ಕಂಥ ಮೂರು ರಾಜಯೋಗಗಳಿಂದ ಈ ಒಂದು ಐದು ರಾಶಿಯವರಿಗೆ ಧನ ಕನಕ ಸಂಪತ್ತಿನ ಸುರಿಮಳೆ ಆಗುತ್ತೆ ಅಂತಲೇ ಹೇಳ್ಬೋದು. ಅತ್ಯಂತ ಕಷ್ಟದಲ್ಲಿರುವಂತಹವರು ಕೂಡ ಶ್ರೀಮಂತರಾಗ್ತಾರೆ. ಹಾಗೆ ಅವರ ಎಲ್ಲ ಕಷ್ಟಗಳು ದೂರ ಆಗ್ತವೆ. ಈ ಒಂದು ಸುಯೋಗ ಸೃಷ್ಟಿಯಾಗಿರುವಂಥದ್ದು ಬಹು ಅಪರೂಪ ಅಂತಲೇ ಹೇಳ್ಬೋದು. ಶನಿ, ಬುಧ ಹಾಗೆ ಶುಕ್ರರಿಂದ ಈ ಮೂರು ರಾಜಯೋಗಗಳು ಸೃಷ್ಟಿಯಾಗ್ತಾ ಇದೆ. ಬರೋಬ್ಬರಿ ಮುನ್ನೂರು ವರ್ಷಗಳ ನಂತರ ಒಂದೇ ಬಾರಿ ನಿರ್ಮಾಣ ಆಗ್ತಾ ಇದೆ ಈ ರಾಜಯೋಗ ಅನ್ನೋಂಥದ್ದು. ಅದು ಯಾವುದಪ್ಪ ಅಂತಂದರೆ ತ್ರಿಗಾಹಿ ಯೋಗ, ಭದ್ರಯೋಗ ಮತ್ತು ಮಾಳವ್ಯ ರಾಜಯೋಗ ಅಂತ. ಈ ರಾಜಯೋಗಗಳ ಸೃಷ್ಟಿಯಿಂದ ಅವರು ಪ್ರತಿ ಕೆಲಸದಲ್ಲೂ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವ್ಯಾವ ರಾಶಿ ಅಂತ ಒಂದೊಂದೇ ನೋಡೋದಾದರೆ ಕನ್ಯಾ ರಾಶಿಯವರು. ಕನ್ಯಾ ರಾಶಿಗೆ ಇದು ಅದ್ಭುತ ಸಮಯ ಅಂತಲೇ ಹೇಳ್ಬೋದು. ಅದೃಷ್ಟದ ಬಲದಿಂದ ಪ್ರತಿ ಕೆಲಸದಲ್ಲಿಯೂ ಅವ್ರಿಗೆ ಯಶಸ್ಸನ್ನೋದಾಗುತ್ತದೆ. ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸ್ತಾರೆ. ಹಾಗೆ ಉದ್ಯೋಗಿಗಳಾದರೆ ಅವ್ರಿಗೆ ಉತ್ತಮ ಬಡ್ತಿ, ವೇತನದ ಹೆಚ್ಚಳ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಹಾಗಾಗಿ ಇದೊಂದು ಈ ರಾಜಯೋಗ ಅಂತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಹೇಳಿ ಮಾಡಿಸಿದಂತಹ ಸಮಯ ಅಂತಲೇ ಹೇಳ್ಬೋದು. ಎರಡನೇ ರಾಶಿ ನೋಡೋದಾದರೆ ತುಲಾರಾಶಿ. ತುಲಾರಾಶಿಯವರು ಹೊಸ ವ್ಯವಹಾರಗಳನ್ನು ಆರಂಭ ಆರಂಭಿಸೋದಕ್ಕೆ ಇದೊಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಶುಕ್ರ ದೆಸೆಯಿಂದ ಸಂಪತ್ತಿನ ವೃದ್ಧಿಯಾಗುತ್ತೆ. ಬಾಕಿ ಇರೋ ಎಲ್ಲ ಕೆಲಸಗಳಲ್ಲೂ ಯಶಸ್ಸನ್ನು ಕಾಣ್ತೀರಾ. ವ್ಯವಹಾರದಲ್ಲಿ ನಿಮ್ಮ ಕಠಿಣ ಪರಿಶ್ರಮದಿಂದ ಉತ್ತಮ ಫಲ ದೊರಕುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ರಾಶಿ ಯಾವುದಪ್ಪ ಅಂತಂದರೆ ಸಿಂಹರಾಶಿ. ಸಿಂಹರಾಶಿಯವರು ಯಾವಾಗಲೂ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಇರಬೇಕು ಅಂತ ಆಸೆ ಪಡುವಂತಹರಾಗಿರ್ತಾರೆ. ಹಾಗಾಗಿ ಅವ್ರಿಗೆ ಸಮಾಜದಲ್ಲಿ ಉತ್ತಮ ಸ್ಥಾನ, ಪ್ರತಿಷ್ಠೆ ಹೆಚ್ಚಾಗುತ್ತೆ. ಬಾಕಿ ಇರುವ ಎಲ್ಲ ಕೆಲಸಗಳು ಪೂರ್ಣ ಆಗ್ತವೆ, ಗೌರವ ಹೆಚ್ಚಾಗುತ್ತೆ. ಹಾಗೆ ಈ ಒಂದು ಸಮಯ ಅವ್ರಿಗೆ ತುಂಬಾ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಅವ್ರಿಗೆ ಅವ್ರಿಗಿರುವಂಥ ಎಲ್ಲ ಕಷ್ಟಗಳು, ಅಂದರೆ ಸಿಂಹರಾಶಿಯವ್ರಿಗಿರುವಂಥ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ರಾಶಿ ಯಾವುದಪ್ಪ ಅಂತ ಹೇಳೋದಾದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರಿಗೆ ಇದೊಂದು ಪೂರ್ಣಕಾಲ ಅಥವಾ ಪುಣ್ಯಕಾಲ ಅಂತಲೇ ಹೇಳ್ಬೋದು. ಬಯಸಿದ್ದೆಲ್ಲ ಸಿಗುತ್ತೆ. ಉತ್ತಮ ಯಶಸ್ಸಿನ ಜೊತೆಗೆ ಭಾರಿ ಲಾಭವನ್ನು ಪಡೆಯುವಂತಹ ಸಮಯ ಇದಾಗಿರುತ್ತೆ. ಉದ್ಯೋಗಿಗಳಿಗೆ ಬಡ್ತಿ ಸಿಗುತ್ತೆ, ಸಂಬಳದಲ್ಲಿ ಹೆಚ್ಚಳ ಆಗುತ್ತೆ, ವ್ಯವಹಾರದಲ್ಲಿ ಯಶಸ್ಸನ್ನು ಕಾಣ್ತೀರಾ, ಪ್ರತಿಷ್ಠೆ ಕೂಡ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಮಕರ ರಾಶಿ ನೆಕ್ಸ್ಟ್ ಯಾವುದಪ್ಪ ಅಂದರೆ ಮಕರ ರಾಶಿಯವರು. ಮಕರ ರಾಶಿಯವರಿಗೆ ಕೆಲಸಕ್ಕೆ ಸಂಬಂಧಿಸಿದಂತೆ ಅಥವಾ ಪ್ರವಾಸಗಳಿಗೆ ಸಂಬಂಧಿಸಿದಂತೆ ಎಲ್ಲವೂ ಉತ್ತಮವಾದಂಥ ಸಮಯ ಅಂತಲೇ ಹೇಳ್ಬೋದು. ಪ್ರವಾಸಕ್ಕೆ ಹೋಗಬಹುದು, ವ್ಯವಹಾರದಲ್ಲಿ ಉತ್ತಮ ಪ್ರಗತಿ ಕಾಣ್ತೀರಾ. ಹಾಗೆ ಹಠಾತ್ ಧನಲಾಭ ಅಥವಾ ಆರ್ಥಿಕ ಲಾಭವನ್ನು ಪಡೆಯುವಂತಹ ಸಮಯ ಇದಾಗಿದೆ. ಇವರಿಗೆ ಉದ್ಯೋಗಿಗಳಾದರೆ ಉತ್ತಮ ಬಡ್ತಿ ಸಿಗುತ್ತೆ. ಹಾಗೆ ಈ ಎಲ್ಲ ಕೆಲಸಗಳನ್ನು ಯಶಸ್ಸನ್ನು ಕಾಣುವಂತಹದ್ದಾಗುತ್ತೆ. ಈ ಒಂದು ರಾಜಯೋಗಗಳು, ಮೂರು ರಾಜಯೋಗಗಳು ಏನಿವೆ, ತ್ರಿಗಾಹಿ ಯೋಗ, ಭದ್ರಯೋಗ ಮತ್ತು ಮಾಳವ್ಯ ರಾಜಯೋಗ, ಅತ್ಯಂತ ಅದ್ಭುತವನ್ನು ಸೃಷ್ಟಿಸುವಂತಹ ರಾಜಯೋಗಗಳಾಗಿರ್ತವೆ. ಇದು ಬರೋಬ್ಬರಿ ಮುನ್ನೂರು ವರ್ಷಗಳ ನಂತರ ಸಂಭವಿಸ್ತಿದೆ ಅಂತಲೇ ಹೇಳ್ಬೋದು. ಈ ಒಂದು ರಾಜಯೋಗದಿಂದ ಎಲ್ಲ ಈ ಒಂದು ಗ್ರಹಗಳ ಗ್ರಹಗಳ ಸಂಚಾರದಿಂದ ಈ ರಾಶಿಯವ್ರಿಗೆ ಅತ್ಯಂತ ಒಳ್ಳೆ ಸಮಯ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸಗಳಲ್ಲೂ ಇವ್ರಿಗೆ ಯಶಸ್ಸು ಅನ್ನೋದು ದೊರೆಯುತ್ತೆ. ಯಾವುದೇ ಕಾರಣಕ್ಕೂ ನೀವು ಹಿಂತಿರುಗಿ ನೋಡುವಂತಹದ್ದೇ ಇಲ್ಲ ಅಂತಲೇ ಹೇಳ್ಬೋದು. ಉತ್ತಮ ಜೀವನ ನಿಮ್ಮದಾಗುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಈ ಐದು ರಾಶಿಯವರಿದ್ದರೆ ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ.